ಪ್ರಿಯಾ, ಮೇರೆ ನಾ ತೇರೆ ತೇರೆ.
ನಮಸ್ತೆ ಎಲ್ರಿಗೂ. Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಏನಾದ್ರು ತಿಳಿಸ್ಬೇಕು ಅಂದರೆ ನೀವು ಕಮೆಂಟ್ಸ್ ಮಾಡಿ. ಪ್ರಶ್ನೆ 56, ಸತಿಸಪ್ತಮಿಯನ್ನು ಕೇಶಿರಾಜ ಡ್ಯಾಶ್ಗಳಲ್ಲಿ ಗುರುತಿಸಿದ್ದಾನೆ ಅನ್ನುವಂಥ ಪ್ರಶ್ನೆಯನ್ನು ಲಾಸ್ಟ್ ಕ್ಲಾಸಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಅವುಗಳನ್ನು ಗುರುತಿಸ್ತಾನೆ. ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೆ. ನಿಮಗೆ ಮುಂದೆ ಯಾವುದಾದ್ರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನ್ನಡದ ಅಸಾಧಾರಣ ಲಕ್ಷಣಗಳ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ. ಕೇಶಿರಾಜನ ಶಬ್ದಮಣಿ ದರ್ಪಣ, ಆ ಶಬ್ದಮಣಿ ದರ್ಪಣದಲ್ಲಿ ಕೊನೆ ಸೂತ್ರ ಎಲ್ಲವೂ ಕಂದ ಪದ್ಯದಲ್ಲೇ ಇದ್ದಾವೆ. ಕೊನೆ ಸೂತ್ರ ಮಾತ್ರ ವೃತ್ತದಲ್ಲಿದೆ, ಚಂಪಕಮಾಲ ವೃತ್ತದಲ್ಲಿ. ಅಲ್ಲಿ ಗಮಕ ಸಮಾಸದಿಂ ರಳಕೊಳ ಕ್ಷಳದಿಂ ಈ ರೀತಿ ಒಂದು ಪದ್ಯ ಬರುತ್ತೆ. ಗಮಕ ಸಮಾಸ, ರಳಕುಳಕ್ಷಳ, ಶ್ರುತಿಸಯ್ಯ ಸಂಧಿ, ಸಮುಚಿತವಾಗಿ ಬರ್ಪ ಸತಿಸಪ್ತಮಿ, ಸಮಸಂಸ್ಕೃತ, ವಾ ಮಾ ಆ ಪ ಭೇದ, ವಿರಹಿತ ಅವ್ಯಯ ಸಂಸ್ಕೃತಲಿಂಗ ಅಥವಾ ವಿರಹಿತಾವ್ಯಯ ಸಂಸ್ಕೃತಲಿಂಗ, ಪದೋತ್ತಮ ಶಿಥಿಲತ್ವ ಅಥವಾ ಶಿಥಿಲದಿತ್ವ, ಯತಿ ವಿಲಂಘನ. ಈ ಪಟ್ಟಿಯನ್ನು ನೀವು ಬರ್ಕೊಳ್ಳಿ. ಒಟ್ಟು ಕನ್ನಡದ ಅಸಾಧಾರಣ ಲಕ್ಷಣಗಳು 9.
ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವಂಥ ವಿಚಾರ. 1 ಗಮಕ ಸಮಾಸ, 2 ರಳಕುಳ ಕ್ಷಳ, 3 ಶ್ರುತಿಸಯ್ಯ ಸಂಧಿ, 4 ಸಮುಚಿತವಾಗಿ ಬರ್ಪ ಸತಿಸಪ್ತಮಿ, 5 ಸಮಸಂಸ್ಕೃತ, 6 ವಾ ಮ ಆ ಪ ಭೇದ, 7 ವಿರಹಿತ ಅವ್ಯಯ ಸಂಸ್ಕೃತಲಿಂಗ ಅಥವಾ ವಿರಹಿತಾವ್ಯಯ ಸಂಸ್ಕೃತಲಿಂಗ, 8 ಪದೋತ್ತಮ ಶಿಥಿಲತ್ವ, 9 ಯತಿ ವಿಲಂಘನ. ಆ ಕೊನೆಯ ಸೂತ್ರದ ನಂಬರ್ ಎಷ್ಟು ಅಂತನಾ ನಿಮಗೆ ಅದನ್ನೇನು ಪ್ರಶ್ನೆ ಕೇಳಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಒಬ್ಬೊಬ್ಬರು ಸಂಪಾದನೆ ಮಾಡಿದಾಗ ಅದು ಒಂದೊಂದು ರೀತಿ ಸಂಖ್ಯೆ ಇರುತ್ತೆ. ಎರಡನೇದು, ಈ ಸೂತ್ರ ಪ್ರಕ್ಷಿಪ್ತ ಅಂದರೆ ಬೇರೆಯವರಿಂದ ಸೇರಿಸಲ್ಪಟ್ಟಿರುವುದು ಅನ್ನುವಂಥ ಅಭಿಪ್ರಾಯನೂ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲವೂ ಕಂದ ಪದ್ಯದಲ್ಲಿದ್ದು ಕೊನೆಯದು ಮಾತ್ರ ಚಂಪಕಮಾಲ ವೃತ್ತದಲ್ಲಿದೆ. 342. ಬಟ್ ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಬೇಡ. ಇದನ್ನ ತುಂಬ ಸರಳವಾಗಿ ನಾನು ಟೈಪ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ನ ತಗೊಳ್ಳಿ. ಗಮಕ ಸಮಾಸ, ಸಮಾಸಗಳಲ್ಲಿ ಕನ್ನಡದ ಅಸಾಧಾರಣ ಲಕ್ಷಣ ಅಂತ ಹೇಳಿದ್ದು ಗಮಕ ಸಮಾಸ. ರಳಕುಳ ಕ್ಷಳ, ಶ್ರುತಿಸಯ್ಯ ಸಂಧಿ, ಸತಿ ಸಪ್ತಮಿ, ಸಮಸಂಸ್ಕೃತ, ವಾ ಮ ಆಪಭೇದ, ಅವ್ಯಯಲಿಂಗ, ಶಿಥಿಲದಿತ್ವ, ಯತಿ ವಿಲಂಘನ. ಇಲ್ಲಿ ಗಮಕ ಸಮಾಸ, ರಳಕುಳ ಕ್ಷಳ, ಶ್ರುತಿಸಯ್ಯ ಸಂಧಿ ಅದು ಹಾಗೇ ಇರುತ್ತೆ. ಸತಿ ಸಪ್ತಮಿ ಬಗ್ಗೆ ಕೆಲವೊಂದ್ಸರಿ ಸತಿ ಸಪ್ತಮಿ ಅಂತ ಇರುತ್ತೆ, ಕೆಲವೊಂದ್ಸರಿ ಸಮುಚಿತವಾಗಿ ಬರ್ಪ ಸತಿ ಸಪ್ತಮಿ, ಸಮುಚಿತವಾಗಿ ಬರುವ ಸತಿ ಸಪ್ತಮಿ ಅಂತ ಇರುತ್ತೆ. ಮತ್ತೆ ಸಮಸಂಸ್ಕೃತ ಅದರಲ್ಲೇನು ಬದಲಾವಣೆ ಇರಲ್ಲ. ವಾ ಆ ವಾ ಮ ಆಪ ಭೇದ ಇದು ಹಾಗೆ ಇರುತ್ತೆ. ಅವ್ಯಯ ಲಿಂಗ ಅಂತ ಇರುತ್ತಲ್ಲ, ಇಲ್ಲಿ ಕೆಲವೊಂದು ಬಾರಿ ಪ್ರಶ್ನೆ ಪತ್ರಿಕೆನಲ್ಲಿ ನಿಮಗೆ ವಿರಹಿತಾವ್ಯಯ ಸಂಸ್ಕೃತ ಲಿಂಗ ಅಂತ ಇರುತ್ತೆ, ವಿರಹಿತ ಅವ್ಯಯ ಸಂಸ್ಕೃತ ಲಿಂಗ ಅಂತ ಬಿಡಿಸಿ ಕೊಟ್ಟಿರ್ತಾರೆ. ಅನಂತರದಲ್ಲಿ ಶಿಥಿಲ ದ್ವಿತ್ವ, ಇದು ಶಿಥಿಲ ದ್ವಿತ್ವ ಅಂತ ಇರುತ್ತೆ, ಶಿಥಿಲತ್ವ ಅಂತ ಇರುತ್ತೆ, ಪದೋತ್ತಮ ಶಿಥಿಲದಿತ್ವ ಅಂತ ಇರುತ್ತೆ, ಪದೋತ್ತಮ ಶಿಥಿಲತ್ವ ಅಂತ ಇರುತ್ತೆ. ಈ ಬೇರೆ ಬೇರೆ ರೂಪಗಳಿದ್ದಾಗ ಅವೆಲ್ಲ ನೀವು ಒಂದೇ ಅಂತ ಭಾವಿಸ್ಬೇಕು. ಇನ್ನು ಕೊನೆಯದು ಯತಿ ವಿಲಂಘನ. ಆ ಕೊನೆ ಸಾಲನ್ನ ಸಾಕಷ್ಟು ಪರೀಕ್ಷೆಗಳಲ್ಲಿ ಕೇಳ್ತಿರ್ತಾರೆ.
ಸಾಕಷ್ಟು ಬಾರಿ ಕೇಳ್ತಿರ್ತಾರೆ. ಯತಿ ವಿಲಂಘನ ದರಿದಿಲ್ತೆ ಕನ್ನಡಂ, ಇದು ಯಾರ ಸಾಲು ಅಂತ. ಇದು ಕೇಶಿರಾಜನ ಸಾಲು. ಕೇಶಿರಾಜನ ಕನ್ನಡದ ಮೊದಲ ವ್ಯಾಕರಣ ಗ್ರಂಥವಾದಂಥ ಶಬ್ದಮಣಿ ದರ್ಪಣದಲ್ಲಿ ಬರುವಂಥ ಸಾಲು. ಈ ಟಾಪಿಕ್ ಮೇಲೆ ಯಾವ್ದಾದ್ರು ಒಂದು ಪ್ರಶ್ನೆ ಕೊಡ್ತಾರೆ. ಸರ್, ಶ್ರುತಿ ಸಹ್ಯ ಸಂಧಿ, ಶ್ರುತಿ ಅಂದ್ರೆ ಕೇಳಿಸ್ಕೊಳೋದು ಅಂತ ಅರ್ಥ. ಇವುಗಳ ಬಗ್ಗೆ ನನಗೆ ತಿಳಿದಾಗೆ ನಿಮಗೆ ಗಮಕ ಸಮಾಸ ಗೊತ್ತು, ಓದಿರ್ತೀರ. ಯತಿ ವಿಲಂಘನ ಅದನ್ನು ಮೋಸ್ಟ್ಲಿ ಓದಿರ್ತೀರ. ಸಾಧ್ಯ ಆದರೆ ಇವುಗಳ ಬಗ್ಗೆ ತರಗತಿಯನ್ನು ಮಾಡ್ತೀನಿ. ಇವುಗಳಿಗೆ ಉದಾಹರಣೆಗಳನ್ನು ತಗೊಂಡು ಹೆಚ್ಚು ವಿವರಣೆಯನ್ನು ಕೊಡ್ತಾ ತರಗತಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸಾಧ್ಯ ಆದರೆ ನಾನು ನಿಮಗೆ ತರಗತಿಯನ್ನು ಮಾಡ್ತೀನಿ. ಗಮಕ ಸಮಾಸದೊಂದು ದಿವಸ, ರಳಕುಳ ಕ್ಷಳ ಒಂದು ದಿವಸ, ಈ ರೀತಿ ವಿವರಣಾತ್ಮಕವಾಗಿ ಸಾಕಷ್ಟು ವಿಷಯ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎಷ್ಟು ಬೇಕೋ ಅಷ್ಟನ್ನು. ಇದರಲ್ಲಿ ಏನಾದ್ರು ನಿಮಗೆ ಡೌಟ್ ಇದ್ದರೆ ಕೇಳ್ಬೋದು. ಸತಿ ಸಪ್ತಮಿ, ಓಕೆ. 55ನೇ ಪ್ರಶ್ನೆ, ಇವುಗಳಲ್ಲಿ ದ್ರಾವಿಡ ಭಾಷೆ ಯಾವುದು? ಅರೇಬಿಯನ್, ಹಿಂದಿ, ಬ್ರಾಹೂಯಿ, ಈ ಮೂರು ಅಲ್ಲ. ನೋಟ್ ಮಾಡ್ಕೊಳ್ಳಿ ಸ್ವಲ್ಪ. ಭಾರತದಲ್ಲಿರ್ತಕ್ಕಂಥ ಭಾಷಾ ಪರಿವಾರಗಳಲ್ಲಿ ಅತಿ ದೊಡ್ಡದು ಅಂದರೆ ದೊಡ್ಡ ಭಾಷಾ ಪರಿವಾರ ಆರ್ಯನ್ ಭಾಷಾ ಪರಿವಾರ. ಕೆಲವೊಂದು ಸರಿ ಇಂಡೋ ಆರ್ಯನ್ ಅಂತಲೂ ಕೊಡ್ಬೋದು, ಬಟ್ ಬಹುತೇಕ ಸಂದರ್ಭದಲ್ಲಿ ಆರ್ಯನ್ ಅಂತಲೂ ಕೊಟ್ಟಿರ್ತಾರೆ. ಎರಡನೇದು ದ್ರಾವಿಡ ಭಾಷಾ ಪರಿವಾರ ಅಥವಾ ದ್ರಾವಿಡ ಭಾಷೆಗಳು ಅಥವಾ ದ್ರಾವಿಡ ಭಾಷಾ ಗುಂಪು. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಜನ ಮಾತನಾಡುವಂಥದ್ದು ಮೊದಲನೇ ಸ್ಥಾನ ದ್ರಾವಿಡ ಭಾಷೆಗಳು. ಒಂದು ಭಾಷೆ ಇರುತ್ತೆ, ಅದನ್ನ ನಾವಿವತ್ತು ಮೂಲ ದ್ರಾವಿಡ ಅಂತ ಕರಿತೀವಿ. ದ್ರಾವಿಡ ಜನಾಂಗ ಮಾತನಾಡ್ತಾ ಇದ್ದಂಥ ಭಾಷೆ. ಇದರಿಂದ ಸುಮಾರು 70ರಿಂದ 75 ಭಾಷೆಗಳು ಕವಲೊಡೆದು ಉಗಮ ಆಗ್ತವೆ. ಅವುಗಳಲ್ಲಿ ಪಂಚದ್ರಾವಿಡ ಭಾಷೆಗಳು, ಪಂಚದ್ರಾವಿಡ ಭಾಷೆಗಳು ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ತುಳು ಪಂಚದ್ರಾವಿಡ ಭಾಷೆಗಳು. ಈ 70ರಿಂದ 75 ಭಾಷೆಗಳನ್ನು, ದ್ರಾವಿಡ ಭಾಷೆಗಳನ್ನು ಉತ್ತರ ದ್ರಾವಿಡ ಭಾಷೆ, ಮಧ್ಯ ದ್ರಾವಿಡ ಭಾಷೆ ಮತ್ತು ದಕ್ಷಿಣ ದ್ರಾವಿಡ ಭಾಷೆ, ದಕ್ಷಿಣ ದ್ರಾವಿಡ ಭಾಷೆ ಈ ರೀತಿ ವಿಭಾಗ ಕ್ರಮವನ್ನು ಮಾಡ್ತಾರೆ. ಇಲ್ಲಿ ನೀವು ಗಮನಿಸಬೇಕಾಗಿರೋದೇನು ಅಂದರೆ 70, 75 ಕಲ್ತ್ಕೊಳೋಕ್ಕಿಂತ ಪ್ರಮುಖವಾದಂಥ ವಿಚಾರಗಳನ್ನ ತಿಳ್ಕೊಂಡ್ರೆ ಸಾಕು. ಉತ್ತರ ದ್ರಾವಿಡ ಭಾಷೆಗಳು ಒಂದು ಬ್ರಾಹುಯಿ, ಎರಡನೇದು ಕುರುಕ್, ಮೂರನೇದು ಮಾಲ್ತೋ. ಮಧ್ಯ ದ್ರಾವಿಡ ಭಾಷೆಗಳಲ್ಲಿ ತೆಲುಗು, ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ ತಮಿಳು, ಕನ್ನಡ, ಮಲಯಾಳಂ, ತುಳು, ಬಡಗ ಈ ಥರದವು. ಮತ್ತು ಇಲ್ಲಿ ಮಧ್ಯ ದ್ರಾವಿಡದಲ್ಲಿ ಇನ್ನೊಂದು ಮುಂಡ ಅನ್ನುವಂಥ ಒಂದು ಭಾಷೆ, ಇನ್ನೊಂದು ಕೊಲಾಮಿ ಈ ಥರದ್ದು. ತೆಲುಗು ಮಧ್ಯ ದ್ರಾವಿಡ ಭಾಷೆ ರಚನೆಯ ದೃಷ್ಟಿಯಿಂದ ವರ್ಗೀಕರಣ ಮಾಡಿದ್ದಾರೆ. ರಾಚನಿಕ ವರ್ಗೀಕರಣ, ಭಾಷೆಯ ರಚನೆಯನ್ನು ಆಧರಿಸಿ ವರ್ಗೀಕರಣ ಮಾಡಿದಾಗ ತೆಲುಗು ಮಧ್ಯ ದ್ರಾವಿಡ ಭಾಷೆ. ಒಂದು ವೇಳೆ ಮಧ್ಯ ದ್ರಾವಿಡ ಭಾಷೆ ಅನ್ನೋದು ಆಪ್ಷನ್ ಇರಲಿಲ್ಲ ಅಂದರೆ ದಕ್ಷಿಣ ದ್ರಾವಿಡ ಅಂತ ಆಯ್ಕೆ ಮಾಡ್ಕೊಳ್ಳಿ. ಕೆಲವೊಂದು ಸರಿ ಮಧ್ಯ ದ್ರಾವಿಡ ಮತ್ತು ದಕ್ಷಿಣ ದ್ರಾವಿಡ ಎರಡಕ್ಕೂ ಸೇರಿದಂಥ ಭಾಷೆ ಯಾವುದು, ಆ ರೀತಿ ಪ್ರಶ್ನೆಗಳು ಆಗಿದ್ದಾವೆ. ತೆಲುಗು ಎರಡರಲ್ಲಿ ಒಂದು ಚಾಯ್ಸ್ ಮಾಡ್ಕೋಬೇಕು ಅಂದಾಗ ನೀವು ಮಧ್ಯ ದ್ರಾವಿಡ ಅಂತಾನೆ ಚಾಯ್ಸ್ ಮಾಡ್ಕೊಳ್ಳಿ. ಇಲ್ಲಿ ಬ್ರಾಹುಯಿ ಇದಕ್ಕೆ ಸರಿಯಾದಂಥ ಉತ್ತರ. ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇದನ್ನು ಮಾತಾಡ್ತಾರೆ. ಭಾರತವನ್ನು ಬಿಟ್ಟು ಹೊರಗಡೆ ಇರುವಂಥ ಏಕೈಕ ದ್ರಾವಿಡ ಭಾಷೆ. ಇದು ಒಂದು ಸಂಕ್ಷಿಪ್ತವಾದಂಥ ವಿವರಣೆ ಅಷ್ಟೆ. 56ನೇ ಪ್ರಶ್ನೆ, ಡ್ಯಾಶ್ ಎಂಬುದು ತಮಿಳಿನ ಪ್ರಾಚೀನ ಸಾಹಿತ್ಯ ಕೃತಿ. ತಮಿಳು ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದಂಥದ್ದು. ತಮಿಳು ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದಂಥದ್ದು. ಅದರಲ್ಲಿ ಒಂದು ಕೃತಿ ಶಿಲಪ್ಪಾದಿಗಾರಂ. ಶಿಲಪ್ಪಾದಿಗಾರಂ ತಮಿಳು ಕೃತಿ. ಮತ್ತು ಇನ್ನೊಂದು ತೋಲ್ಕಾಪಿಯಂ ಅಂತ ಇದೆ, ಅದು ವ್ಯಾಕರಣ ಕೃತಿ.
ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದಂಥ ಭಾಷೆ ತಮಿಳು. ಪ್ರಾಚೀನವಾದ ಕೃತಿನೂ ಶಿಲಪ್ಪಾದಿಗಾರ. ಆದರೆ ವ್ಯಾಕರಣ ಕೃತಿ ಅಂತ ಹೇಳಿದಾಗ ನೀವು ತೊಳ್ಕಾಪಿಯಂ ಅಂತ ಬರುತ್ತೆ. ತೋಳ್ಕಾಪಿಯಂ ಅಥವಾ ತೋಲ್ಕಾಪಿಯಂ ಈ ಎರಡು ರೀತಿನೂ ಅದನ್ನು ಉಚ್ಚಾರಣೆಯನ್ನು ಮಾಡ್ತಾರೆ. ಪ್ರಶ್ನೆ 57, ಕೆಲವೊಂದು ಕಡೆ ಕರ್ನಾಟ ಅಂತ ಉಲ್ಲೇಖ ಇದೆ, ಕೆಲವೊಂದು ಕಡೆ ಕರ್ನಾಟ ಅಂತ ಉಲ್ಲೇಖ ಇದೆ. ಇವುಗಳಲ್ಲಿ ಯಾವ್ದು ಸರಿ ಅಂತ ಏನು ಬೇಕಾಗಲ್ಲ, ಎರಡು ರೂಪನೂ ಇದೆ. ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ ಎರಡೂ ಸರಿನೇ. ಕೆಲವೊಂದು ಕಡೆ ನಮಗೆ ಕರ್ನಾಟ ಉಲ್ಲೇಖ ಸಿಗುತ್ತೆ, ಕೆಲವೊಂದು ಕಡೆ ಕರ್ನಾಟ ಉಲ್ಲೇಖ ಸಿಗುತ್ತೆ. ಇದರ ತದ್ಭವನೆ ಕನ್ನಡ. ಕನ್ನಡದ ಪ್ರಾಚೀನತೆಗೆ ಸಂಬಂಧಪಟ್ಟಂತೆ ನಮಗೆ ಉಲ್ಲೇಖಗಳ ಬಗ್ಗೆ ಪ್ರಶ್ನೆಗಳು ಬಂದಾಗ ಮಹಾಭಾರತದ ಸಭಾಪರ್ವದಲ್ಲಿ ಈ ಪದ ಉಲ್ಲೇಖ ಆಗಿದೆ. ಕನ್ನಡಿಗರ, ಕನ್ನಡ, ಕನ್ನಡಂ, ಕರ್ನಾಟ ಅಥವಾ ಕರ್ನಾಟ ಅಂತಲೂ ಕೆಲವೊಂದು ಸರಿ ಪ್ರಶ್ನೆಗಳನ್ನ ಕೊಡ್ತಾರೆ. ಇಲ್ಲಿ ಮಹಾಭಾರತ ಅದು ಮತ್ತೆ ಸಭಾಪರ್ವ, ಮತ್ತೆ ಇನ್ನೊಂದು ಕಡೆ ಭೀಷ್ಮ ಪರ್ವದಲ್ಲೂ ಉಲ್ಲೇಖ ಇದೆ. ಇಲ್ಲಿ ಪ್ರಶ್ನೆ ಆಗಿರೋದ್ರಿಂದ ಅದು ಉತ್ತರ ನೋಡ್ಕೋಬೇಕು. ಇನ್ನೊಂದು ಕಡೆ ನಿಮಗೆ ಭೀಷ್ಮ ಪರ್ವದಲ್ಲೂ ಉಲ್ಲೇಖ ಬರುತ್ತೆ. 58, ಉಚಿತವಾದ. ಉಚಿತ ಅಂದರೆ ಪ್ರಸ್ತುತ ನಾವು ಅದನ್ನು ಫ್ರೀ ಅನ್ನೋ ಅರ್ಥದಲ್ಲಿ ಬಳಸ್ತಾ ಇದ್ದೀವಿ. ಉಚಿತ ಅಂದರೆ ಮೂಲ ಅರ್ಥ ಇದ್ದಿದ್ದು ಸೂಕ್ತ ಅಂತ. ಉಚಿತವಾದ ಪದರಚನೆಯನ್ನು ಡ್ಯಾಶ್ ಎನ್ನುವರು, ಸೂಕ್ತವಾದ ಪದರಚನೆಯನ್ನು ಡ್ಯಾಶ್ ಎನ್ನುವರು. ಆನ್ಸರ್ ಮಾಡಿ ಲೈವಲ್ಲಿ ಇರ್ತಕ್ಕಂಥವರೆಲ್ಲ. ಔಚಿತ್ಯ. ನೆಕ್ಸ್ಟು 59ನೇ ಪ್ರಶ್ನೆ.
ಓಕೆ, ಪ್ರಶ್ನೆ 59, ವಿಸಂಧಿ ಇದಕ್ಕೆ ಉದಾಹರಣೆಯಾಗಿದೆ ಅಂತ. ವಿಸಂಧಿ ಇದಕ್ಕೆ ಉದಾಹರಣೆಯಾಗಿದೆ. ಸಂಧಿ ಮಾಡೋ ಕಡೆ ಸಂಧಿ ಮಾಡದೇ ಇರೋದು, ಸಂಧಿ ಮಾಡುವಂಥ ಸಂದರ್ಭಗಳಿದ್ರೂ ಸಂಧಿ ಮಾಡ್ದಲೇ ಬಳಸೋದು ವಿಸಂಧಿ. ಈಗ ಉದಾಹರಣೆಗೆ ಊರೂರು ಅನ್ನುವಂಥದ್ದನ್ನ ನಾವು ಬಳಸಬೇಕಾದರೆ ಊರು ಊರು ಅಂತ ಬಳಸ್ತೀವಲ್ಲ, ಇದನ್ನ ವಿಸಂಧಿ ಅಂತ ಕರೀತಾರೆ. ಈಗ ಕೇಶಿರಾಜ ಅದಕ್ಕೊಂದು ಉದಾಹರಣೆ ಕೊಡ್ತಾನೆ. ಇಲ್ಲಿ ಇದು ಕಾವ್ಯದೋಷ ಒಂದು, ತಪ್ಪಲ್ಲ. ಅಂದ್ರೆ ಕಾವ್ಯದೋಷ ಅಂದ್ರೆ ಕಾವ್ಯಕ್ಕೆ ಅದು ಹೆಚ್ಚು ಸೂಕ್ತವಾಗಿರಲ್ಲ ಅಂತ. ನಾನು ಊರೂರು ಅನ್ನೋದನ್ನ ನಿಮಗೆ ಅರ್ಥ ಆಗಲಿ ಅಂತ ಸರಳವಾಗಿ ಸಾಮಾನ್ಯ ಕನ್ನಡಕ್ಕೆ ಉದಾಹರಣೆ ಕೊಟ್ಟಿದ್ದು. ವಿಸಂಧಿ ಬಗ್ಗೆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಮತ್ತೆ ಶ್ರೀ ವಿಜಯನ ಕವಿರಾಜ ಮಾರ್ಗದಲ್ಲಿ ಇಲ್ಲೆಲ್ಲ ಉದಾಹರಣೆಗಳು ಬರ್ತವೆ. 60ನೇ ಪ್ರಶ್ನೆ, ರಸಗಳ ರಾಜ ಎಂದು ಕರೆಯಲ್ಪಡುವುದು. ಒಟ್ಟು 9 ರಸಗಳು, ಇವನ್ನ ನವರಸ ಅಂತ ಕರಿತೀವಿ. ಭರತ 8 ರಸಗಳನ್ನ ಹೇಳ್ತಾನೆ. ಉದ್ಭಟ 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 ಒಂದು ರಸವನ್ನ ಹೇಳ್ತಾನೆ. ಒಟ್ಟು 9 ರಸ ಆಗ್ತವೆ. ಉದ್ಭಟ ಹೇಳಿದ್ದು ಶಾಂತರಸ. ರಸಗಳ ರಾಜ ಶೃಂಗಾರ ರಸ. ನಿಮ್ಮ ಪ್ರಶ್ನೆಗಳೇನಾರು ಇದ್ರೆ ತಿಳಿಸ್ಬೋದು.
ಕನ್ನಡಕ್ಕೆ, ಸಾಮಾನ್ಯ ಕನ್ನಡಕ್ಕೆ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿದ್ರೆ ಅಥವಾ ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಿ. KPSCಯಿಂದ FDST ಯಾವಾಗ ಆಗ್ಬಹುದು ಅಂದರೆ ಇಲಾಖೆಗಳು KPSCಗೆ ಪ್ರಪೋಸಲ್ನ ಕಳಿಸ್ಕೊಡ್ಬೇಕು. ಆಗ KPSC ಅವರು ನೋಟಿಫಿಕೇಶನ್ ಮಾಡ್ತಾರೆ. ಅದು ಯಾವ ಸ್ಟೇಜಲ್ಲಿದೆ ಅಂತ ನನಗೂ ಗೊತ್ತಿಲ್ಲ. 59ನೇ ಪ್ರಶ್ನೆನಾ? 59ನೇ ಪ್ರಶ್ನೆನಾ? ಸರ್, KEA FDST ಎಕ್ಸಾಮ್ಗೆ ಕನ್ನಡ ಹೇಗೆ ಓದಬೇಕು? ನನಗೆ ಸ್ವಲ್ಪ ಬಿಡುವಾಗ್ದಿರಲಿಲ್ಲ, ಸಿಲೆಬಸ್ನ ನೋಡ್ತೀನಿ. ಸಿಲೆಬಸ್ನ ನೋಡಿ ನಾನು ಅದ್ರ ಬಗ್ಗೆ ಒಂದು ಕ್ಲಾಸ್ ಮಾಡ್ತೀನಿ ಸ್ನೇಹ ಅವರೇ. ಮುಗೀತಾ ಸರ್ ಕ್ಲಾಸು? ಕ್ಲಾಸ್ ಮುಗ್ದಿಲ್ಲ, ಕ್ಲಾಸ್ ಇದೆ. ವಿಸಂಧಿ ಏನು ಡೌಟ್ ಇದೆ ನಿಮಗೆ? ಈಗ ಸಂಧಿ ಮಾಡಬೇಕಾದ ಕಡೆ ಸಂಧಿ ಮಾಡಬೇಕು, ಸಂಧಿ ಮಾಡ್ದಲೇ ಹಾಗೆ ಬಳಸೋದನ್ನ ವಿಸಂಧಿ ಅಂತ ಕರಿತೀವಿ. ಅದನ್ನ ಸಂಧಿ ದೋಷ ಅಂತಾನೂ ಗುರುತಿಸ್ತಾರೆ. ಈಗ ಕೇಶಿರಾಜನ್ ಶಬ್ದಮಣಿ ದರ್ಪಣದಲ್ಲೇ ಬರುವಂತ ಉದಾಹರಣೆಗಳನ್ನೇ ನಾನು ತಗೊಳ್ತೀನಿ. ಓಕೆ, ಆ ಕೇಶಿರಾಜನ ಶಬ್ದಮಣಿ ದರ್ಪಣ ಇತ್ತು, ಬರ್ಕೊಳ್ಳಿ ಬೇಕಾದ್ರೆ ನೀವು. ವಿಸಂಧಿ ಅಂದ್ರೆ ಏನು ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಟ್ ಮಾಡ್ಕೊಳ್ಳಿ ವಿಸಂಧಿ.
ಸ್ವಲ್ಪ ಬರೀಲಿಕ್ಕೆ ಸರಿಯಾಗ್ತಾ ಇಲ್ಲ, ಒಂದು ಸೆಕೆಂಡ್. ಈಗ ಉದಾಹರಣೆಗೆ ಕೇಶಿರಾಜ ಕೊಡುವಂಥ ಉದಾಹರಣೆ ತಗೊಳ್ತೀನಿ. ಕೆಲವು ಕವಿಗಳು ಈ ಥರ ಬಳಸಿದ್ದಾರೆ, ಹಸಿಯ ಹೊರೆ ಅಂತ. ಈ ರೀತಿ ಬಳಸಬಾರ್ದು, ಈ ರೀತಿ ಬಳಸಿದ್ರೆ ಸಂಧಿ ದೋಷ. ಅದನ್ನ ಹಸಿ ಹೊರೆ ಅಂತ ಸಂಧಿ ಮಾಡಿ ಬಳಸಬೇಕು ಅಂತ. ಈಗ ಬಳಸಿದ್ರೆ ವಿಸಂಧಿ, ಅಂದ್ರೆ ಇದೊಂದು ಕಾವ್ಯ ದೋಷ. ಮೋಸ್ಟ್ಲಿ ಸರಳವಾಗಿ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಡೌಟ್ ಇದ್ರೆ ಕೇಳಬಹುದು. 59ನೇ ಕ್ವಶನ್ನ ಎಕ್ಸ್ಪ್ಲೈನ್ ಮಾಡಿ ಸರ್ ಅಂತ. ಕ್ವಶನ್ಸ್ ಕಷ್ಟ ಅನ್ಸುತ್ತೆ ಸರ್, ಇದು ಕಷ್ಟ ಅನ್ಸುತ್ತೆ. ಏನಿಲ್ಲ, ಓಲ್ಡ್ ಕ್ವಶನ್ ಪೇಪರ್ನ ಸಿದ್ಧತೆ ಮಾಡ್ಕೊಳ್ಳಿ, ಸ್ವಲ್ಪ ಡೆಪ್ತಾಗಿ ಓದ್ಕೊಂಡ್ರೆ ಈಸಿ ಆಗುತ್ತೆ. ಕಾವ್ಯ ದೋಷ ಇದು ಯಾವ ಪ್ರಕಾರ ವಿಸಂಧಿ? ಅಲ್ಲಲ್ಲ, ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಕಾವ್ಯ ಗುಣಗಳು ಮತ್ತೆ ಕಾವ್ಯ ದೋಷಗಳು ಅಂತ ಬರ್ತವೆ. ಈ ಕಾವ್ಯ ದೋಷಗಳಲ್ಲಿ ವಿಸಂಧಿ ಒಂದು. ವಿಸಂಧಿ ಅಂದ್ರೆ ಸಂಧಿ ಮಾಡೋ ಕಡೆ ಮಾಡದೇ ಇರೋದು ವಿಸಂಧಿ. ಸರ್ ವಾಟ್ಸಪ್ಗೆ ಒಂದು ಕ್ವಶನ್ ಸೆಂಡ್ ಮಾಡಿದ್ದೀನಿ, ನೋಡಿ ಎಕ್ಸ್ಪ್ಲೈನ್ ಮಾಡಿ ಅಂತನಾ? ಓಕೆ, ನನಗೆ ಗೊತ್ತಿದ್ರೆ ಈಗಲೇ ಎಕ್ಸ್ಪ್ಲೈನ್ ಮಾಡ್ತೀನಿ, ಗೊತ್ತಿಲ್ಲ ಅಂದರೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಎರಡು ಕ್ವಶನ್ ಇದೆ ಇಲ್ಲಿ, 79ನೇ ಕ್ವಶನ್ನು ಮತ್ತು 80ನೇ ಕ್ವಶನ್. ಅರಸನಲ್ಲಿ ಯಾವ ವಿಭಕ್ತಿ ಪ್ರತ್ಯಯವಿದೆ? ಇನ್ನೊಂದು ನಗದೆ ಈ ಪದದ ಅವ್ಯಯವನ್ನು ಗುರುತಿಸಿ. ಭೂತ ಕೃದಂತವ್ಯಯ, ವರ್ತಮಾನ ಕೃದಂತವ್ಯಯ, ನಿಷೇಧಾರ್ಥಕ ಕೃದಂತವ್ಯಯ, ಭಾವಲಕ್ಷಕ ಕೃದಂತವ್ಯಯ. ನೀವು ಕಳಿಸಿರೋರು ಯಾವ ಪ್ರಶ್ನೆ ಅಂತ ಗೊತ್ತಿಲ್ಲ, ನಂಬರ್ ಕಳಿಸ್ಕೊಡಿ. ಮತ್ತು ಇದು ಯಾವ ಪೇಪರ್ ಇದು? SDA GK JF 2023 ಅಂತ ಇದೆ. 73ರಲ್ಲಿ SDFD ಯಾವುದು ನಡೀಲಿಲ್ಲ. ಓಕೆ, ನಾನು ಅದನ್ನು ನೆಕ್ಸ್ಟ್ ಕ್ಲಾಸಲ್ಲೇ ಕ್ವಶನ್ ತೊಗೊಳ್ತೀನಿ. ಮೆಸೇಜ್ ಮಾಡಿದವರು ಅದು ಯಾವ ನಂಬರು, ಎಷ್ಟನೇ ಕ್ವಶನ್ ಅಂತ ಒಂದು ಸ್ವಲ್ಪ ಕಳಿಸ್ಕೊಡಿ. Okay, thank you. ನಾಳೆ ಕ್ಲಾಸಿಂಗ್ ತಗೊಳ್ತೀನಿ, ಟೈಮಿಂಗ್ಸ್ನ ಗ್ರೂಪಲ್ಲಿ ಹಾಕ್ತೀನಿ. ನೀವು ವಾಟ್ಸಪ್ ಲಿಂಕ್ನ ಕ್ಲಿಕ್ ಮಾಡೋದ್ರ ಮೂಲಕ ಜಾಯಿನ್ ಆಗಿ. Thank you ಎಲ್ರಿಗೂ.